ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಶ್ರೀ ಮಹಾವೀರ ಶಾಲಾ ಉತ್ಸವ ಹಾಗೂ ಸೊಗಸಾದ ಮಕ್ಕಳ ಹಬ್ಬ. ಹುಕ್ಕೇರಿ ಮಹಾವೀರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ 2025-26ನೇ ಸಾಲಿನ ಶ್ರೀ ಮಹಾವೀರ ಶಾಲಾ ಉತ್ಸವ ಹಾಗೂ ಮಕ್ಕಳ ಹಬ್ಬ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪ್ರಾಸ್ತಾವಿಕವಾಗಿ ಗಣ್ಯರನ್ನು, ಮುಖ್ಯ ಅತಿಥಿಗಳನ್ನು ಸಂಸ್ಥೆಯ ಉಪಾಧ್ಯಕ್ಷ ಪ್ರಜ್ವಲ್ ನಿಲಜಗಿ ಎಲ್ಲರನ್ನೂ ಸ್ವಾಗತಿಸಿದರು. ಶ್ರೀ ಮಹಾವೀರ ಶಾಲಾ ಉತ್ಸವ ಹಾಗೂ ಮುದ್ದು ಮಕ್ಕಳ ಹಬ್ಬ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪೃಥ್ವಿ ರಮೇಶ್ ಕತ್ತಿ ಹಾಗೂ ಅಧ್ಯಕ್ಷ ಮಹಾವೀರ್ ನಿಲಜಗಿ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಇದೇ ವೇಳೆ ಮಹಾವೀರ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಮಹಾವೀರ್ ನಿಲಜಗಿ ಹಾಗೂ ಕಾರ್ಯದರ್ಶಿ ಸಂಜಯ್ ನಿಲಜಗಿ ಹಾಗೂ ಪ್ರಜ್ವಲ್ ನಿಲಜಗಿ, ಆಡಳಿತ ಮಂಡಳಿಯವರಿಂದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪೃಥ್ವಿ ಕತ್ತಿ ಹಾಗೂ ಗಣ್ಯರನ್ನು ಇದೇ ವೇಳೆ ಸತ್ಕರಿಸಿ, ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಯುವ ಉದ್ಯಮಿ ಪೃಥ್ವಿ ಕತ್ತಿ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಸದಾಶಿವಯ್ಯ ಸಂಬಾಳ್ ಮಾತನಾಡಿ, ತಂತ್ರಜ್ಞಾನ ಬೆಳೆದಂತೆಲ್ಲ ಕೆಟ್ಟದ್ದನ್ನು ವಿಜೃಂಭಿಸುತ್ತಿದ್ದೇವೆ, ಒಳ್ಳೆಯದನ್ನು ನೋಡಲು ಮಾಡಲು ಮೈಗೂಡಿಸಿಕೊಳ್ಳುವಷ್ಟರಲ್ಲಿ ಮರೆಯಾಗುತ್ತಿದ್ದೇವೆ ಎಂದು ಇದೇ ವೇಳೆ ವಿಷಾದ ವ್ಯಕ್ತಪಡಿಸಿದರು. ಒಳ್ಳೆಯದು ಸಿಗುತ್ತಿಲ್ಲ, ಆದರೆ ಪ್ರತಿ ಮಗು ಸಹ ತನ್ನದೇ ಆದ ಶ್ರೀಮಂತ ಜ್ಞಾನ ಕಟ್ಟಿಕೊಂಡು ಶಾಲೆಗೆ ಬರುತ್ತಾರೆ. ಟೆಕ್ನಾಲಜಿ ಬೆಳೆದ ಈ ಕಾಲದಲ್ಲಿ ಸಮಯಕ್ಕೆ ತಕ್ಕಂತೆ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ ಗುಣಾತ್ಮಕವಾಗಿ ಬೋಧಿಸಿ ಸುಸಂಸ್ಕೃತರಾಗಿ ಬೆಳೆಸಬೇಕು. ಆಗ ವಿದ್ಯಾರ್ಥಿಗಳು ಮಾಡಬೇಕೆಂಬ ಗುರಿ ಸಾಧಿಸಿ ಜಯಶಾಲಿಗಳಾಗುತ್ತಾರೆ, ಶೈಕ್ಷಣಿಕ ಬುದ್ಧಿಜೀವಿಗಳಾಗಿ ಬೆಳೆಯುತ್ತಾರೆ. ಮಹಾವೀರ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಮಕ್ಕಳ ಹಬ್ಬ ಸಂಭ್ರಮದಲ್ಲಿ ಭಾಗಿಯಾಗಿ ಜ್ಞಾನ ಸಂಪಾದನೆ ಜೊತೆಗೆ ಕಾರ್ಯಕ್ರಮ ಸಖತ್ ಎಂಜಾಯ್ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಶ್ರೀ ಮಹಾವೀರ ಶಾಲಾ ಉತ್ಸವ ಹಾಗೂ ಮಕ್ಕಳ ಹಬ್ಬ ಪ್ರತಿ ವರ್ಷ ಆಯೋಜಿಸುವ ಮೂಲಕ ಮಕ್ಕಳ ಪ್ರತಿಭೆ, ನೃತ್ಯಗಳು ಅನಾವರಣಗೊಳಿಸಲು ಸಹಕಾರಿಯಾಗಿದೆ. ಸಂಸ್ಕೃತಿ, ಸಾಂಸ್ಕೃತಿಕ ಮೌಲ್ಯಗಳ ವಿದ್ಯಾರ್ಥಿಗಳಿಗೆ ತಿಳಿಯಪಡಿಸುವಲ್ಲಿ ಇಂತಹ ಹೊಸತನ ಅಗತ್ಯತೆ ಇರುತ್ತದೆ ಎಂದು ಇದೇ ವೇಳೆ ಹೇಳಿದರು.
ಈ ಸಂದರ್ಭದಲ್ಲಿ ಪೃಥ್ವಿ ಕತ್ತಿ, ಅಧ್ಯಕ್ಷ ಮಹಾವೀರ್ ನಿಲಜಗಿ, ಲಕ್ಷ್ಮಣ್ ಮುನ್ನೋಳಿ, ಸದಾಶಿವಯ್ಯ ಸಂಬಾಳ್, ಸತ್ಯಪ್ಪ ನಾಯಕ್, ಸಂಜಯ್ ನಿಲಜಗಿ, ಪ್ರಜ್ವಲ್ ನಿಲಜಗಿ, ಕತಗಲ್ಲಿ ಸೇರಿದಂತೆ ಶ್ರೀ ಮಹಾವೀರ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಸದಸ್ಯರು, ಮುಖ್ಯೋಪಾಧ್ಯಾಯರು, ಸರ್ವ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿ ಬಳಗ, ಸರ್ವ ಪಾಲಕರು ಈ ಶಾಲಾ ಉತ್ಸವ ಹಾಗೂ ಮಕ್ಕಳ ಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂಸ್ಕೃತಿ ಸಂಜೆ ಶಾಲಾ ಪುಟಾಣಿ ಮಕ್ಕಳಿಂದ ನೃತ್ಯ ಸಿಂಚನ, ವಿದ್ಯಾರ್ಥಿಗಳಿಂದ ವೈವಿಧ್ಯಮಯ ನೃತ್ಯ ವೈಭವ ಅದ್ಭುತವಾಗಿ ಪ್ರದರ್ಶಿಸಲಾಯಿತು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ತಾವು ಬರೀ ಓದೋದ್ರೊಳಗೆ ಕೆಲವೊಬ್ರು ಹುಡುಗರು ಮುಂದಿರ್ತಾವು, ಕೆಲವೊಬ್ರು ಆಟದೊಳಗೆ ಮುಂದಿರ್ತಾವು, ಕೆಲವೊಬ್ಬರ ಇಂಥ ಚಟುವಟಿಕೆಯೊಳಗೆ ಮುಂದಿರ್ತಾವು. ಬಟ್ ಒಬ್ಬ ವಿದ್ಯಾರ್ಥಿನಿ ವಿದ್ಯಾರ್ಥಿ ಎಲ್ಲ ತಮ್ಮ ಜೀವನದಾಗ ಎಲ್ಲ ಚಟುವಟಿಕೆಯೊಳಗೆ ಆಟ, ಊಟ, ಪಾಠ ಎಲ್ಲಾದ್ರೂ ಮುಂದಿರಬೇಕು. ಇದೆಲ್ಲಾನು ನಾಲೆಜ್ ಇರಬೇಕು. ಹಾಗೇನೆ ಆಗಲೇ ಸರ್ ಹೇಳ್ತಾ ಇದ್ರು, ನಾವು ಏನೋ ಕಲೀರಿ, ಲಕ್ಷ ಕೊಟ್ಟು ಕಲೀರಿ ಅಂತ ಹೇಳ್ತಾ ಇದ್ರು. ಬಟ್ ನಾನು ಒಂದು ಹೇಳಕ್ ಬಯಸ್ತೇನೆ, ಲಕ್ಷ ಕೊಟ್ಟದ್ದು ಕಲಿಯಬೇಕು. ಬಟ್ ನೀವು ಯಾವುದಕ್ಕ ನೀವು ಕೊಟ್ಟರು ಒಂದು 100% ಇನ್ವಾಲ್ವ್ಮೆಂಟ್ ಕೊಡ್ರಿ. ನೀವು ಮಾರ್ಕ್ಸ್ ಎಟ್ಟು ಬರ್ತಾರೋ, ನನಗೆ ಡಾನ್ಸ್ ಮಾಡಕ್ಕೆ ಎಷ್ಟು ಬರ್ತೈತೋ, ಅಥವಾ ಸ್ಪೋರ್ಟ್ಸ್ ಒಳಗೆ ನಾನು ಫಸ್ಟ್ ಬರ್ತೀನೋ, ಸೆಕೆಂಡ್ ಬರ್ತೀನೋ, ಥರ್ಡ್ ಬರ್ತೀನೋ, ಲಾಸ್ಟ್ ಬರ್ತೀನೋ ಅದು ಗೊತ್ತಿಲ್ಲ. ಬಟ್ ತಮ್ಮ ಇನ್ವಾಲ್ವ್ಮೆಂಟ್ ಏನಿರ್ತೈತಿ ಅದು 100% ತಾವು ಕೊಡಬೇಕು ವಿದ್ಯಾರ್ಥಿನಿಯರು. ಆಮೇಲೆ ಪಾಲಕರ ಅಷ್ಟೇ, ತಮ್ಮ ಏನು ಹುಡುಗರ ಯಾವುದೋ ಒಂದು ಚಟುವಟಿಕೆಯೊಳಗೆ ಪಾಲ್ಗೊಳ್ಳಾಕತ್ತಾರ ಅನ್ನುವಂಥ ಒಂದು ಹವ್ಯಾಸ ತಮ್ಮಲ್ಲಿ ಇರಬೇಕು. ಮತ್ತು ವಿದ್ಯಾರ್ಥಿಯೊಳಗೆ ಆ ಓಟ ಆ ಪಾಠದೊಳಗೆ ನಾನು ಪಾಲ್ಗೊಳ್ಳಾಕತ್ತೇನೆ ಅನ್ನುವಂಥ ಒಂದು ವಿಚಾರ ಇರಬೇಕು. ಹಂಗಾದಾಗನ ನಮ್ಮ ಜೀವನ ಮುಂದೆ ಹೋಗುತ್ತೆ ಮತ್ತು ನಮ್ಗೆ ಪ್ರತಿಯೊಂದು ಕಾರ್ಯದೊಳಗೆ ಇಂಟ್ರೆಸ್ಟ್ ಬರ್ತೈತಿ. ಅದಕ್ಕೆ ದಯವಿಟ್ಟು ನಾನು ಎಲ್ಲ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿಯರಿಗೆ ಏನು ಹೇಳಕ್ ಬಯಸ್ತೇನೆಂದ್ರೆ, ನಾವು ಯಾವುದೇ ಒಂದು ಕಾರ್ಯಕ್ರಮ ಒಳಗೆ ತಮ್ಮ ಇಂಟ್ರೆಸ್ಟ್ ಒಳಗೆ ತೋರಿಸ್ರಿ, ನಮ್ಮ ಜೀವನ ಮುಂದೆ ಬರ್ತೀರಿ. ಮತ್ತು ಇವತ್ತು ದಿನ ತಮ್ಮ ದಿನ, ನಾನು ಭಾಳ ಟೈಮ್ ತೊಗೊಳಂಗಿಲ್ಲ. ತಾವು ಇವತ್ತು ಎಲ್ಲರೂ ಭಾಳ ಜೋರಾಗಿ ತಾವು ತಮ್ಮ ಮಕ್ಕಳ ಹಬ್ಬವನ್ನು ಆಚರಣೆ ಮಾಡಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ನಮಗೆ ಪಾಠ ಮಾಡಿದಂಥ ಶಿಕ್ಷಕರೇ ಕಾರಣ, ಶಿಕ್ಷಕರೇ ಕಾರಣ. ಯಾಕಂದ್ರೆ ಇಫೆಕ್ಟಿವ್ ಟೀಚಿಂಗ್, ಪರಿಣಾಮಕಾರಿಯಾದ ಪಾಠ ಬೋಧನೆಯಿಂದ ಒಂದು ಶಿಕ್ಷಣ ಸಂಸ್ಥೆ ಬೆಳೀತದ. ಹಾಗೆ ಮಹಾವೀರ್ ದಾದಾ ಅವರು ಅಂತ ಶಿಕ್ಷಕ ವೃಂದವನ್ನೇ ಕೊಡಿಸಿದಾರ. ಬಹಳ ಖುಷಿ ಅನಿಸ್ತದ. ಮಹಾವೀರ್ ದಾದಾನು ಕೂಡ ನಾನು ವಿದ್ಯಾರ್ಥಿನ, 8ನೇ ತನಕ ಅವ್ರಿಗೆ ನಾ ಗಣಿತ ಹೇಳ್ತಿದ್ದೆ. ಅವ್ರದ್ದು ವಿಶೇಷ ವ್ಯಕ್ತಿತ್ವ ಅಂದ್ರ ನಗುಮುಖ. ಎಂದೂ ಅವರು ಬೇಜಾರು ಮಾಡ್ಕೊಂಡಿಲ್ಲ. ಯಾರೇ ಬೆಟ್ಟ ನಗುಮುಖದಿಂದ ಮಾತಾಡಿ ಅವರಿಗೆ ಒಂದು ಉಪಾಯವನ್ನು, ಏನೇ ತೊಂದರೆ ಇದ್ರೂ ಅವ್ರ ಉಪಾಯವನ್ನು ಕೊಡುವಂತ ಮಹಾನ್ ವ್ಯಕ್ತಿಗಳು ಅಂದ್ರೆ ಏನು ಅಡ್ಡಿ ಇಲ್ಲ.
ಇಂಥ ಒಂದು ಶಿಕ್ಷಣ ಸಂಸ್ಥೆ ಹೆಮ್ಮರವಾಗಿ ಬೆಳೆದಿದೆ ಅಂದ್ರೆ ಬಹಳ ಖುಷಿ ಅನಿಸ್ತದ. ಆಮೇಲೆ ವಿಶೇಷ ಅಂದ್ರ ವಿದ್ಯಾರ್ಥಿ ಗುರುಗಳ ನಡುವಿನ ಸಂಬಂಧ ನೋಡ್ರಿ. ಪರಿಣಾಮಕಾರಿ ಪಾಠ ಬೋಧನೆಯಿಂದ ಮಕ್ಕಳು ಮನೆಗೆ ಹೋಗಿ ಶಿಕ್ಷಕರು ನಡೆಸ್ತಾರ, ಇವತ್ತು ಗುರುಗಳು ನಮ್ಗೆ ಎಷ್ಟು ಚಂದ ಪಾಠ ಕಲಿಸರು, ಎಷ್ಟು ಚಂದ ಪಾಠ ಕಲಿಸರು, ಎಲ್ಲಾ ಪ್ರಶ್ನೆಗಳ ಉತ್ತರ ನಾನ ಬರ್ದೇನೆ ಅಂತ ಒಂದು ಪರಿಣಾಮಕಾರಿಯಾದ ಪಾಠ ಬೋಧನೆಯೇ ಈ ಒಂದು ಶಿಕ್ಷಣ ಸಂಸ್ಥೆಯ ಅಭಿವೃದ್ಧಿಗೆ ಅಡಿಪಾಯವಾಗಿದೆ ಅಂತ ಹೇಳಿದ್ರೆ ಕಡಿಮೆ ಏನಾಗುವುದಿಲ್ಲ. ಗುರು ಶಿಷ್ಯರ ಸಂಬಂಧ ಆದಿ ಕಾಲದಿಂದನೂ ಬಂದದ, ನಿಮ್ಗೆ ಗೊತ್ತದ. ಸ್ವಾಮಿ ವಿವೇಕಾನಂದರು ಯಾರ ಶಿಷ್ಯರು ಹೇಳ್ರಿ? ಯಾರ ಶಿಷ್ಯರ? ಯಾರು ಹೇಳ್ರಲ್ಲ? ಹಾ, ಯಾರ ಶಿಷ್ಯರು?